ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಿರೋ ಟೆಂಪಲ್ ಪ್ರಸನ್ನ ಆಂಜನೇಯ ಸ್ವಾಮಿ, ಮಹಾಲಕ್ಷ್ಮಿ ಲೇಔಟ್. ಈ ದೇವಸ್ಥಾನದಲ್ಲಿ ಒಂದು ಪದ್ಧತಿ ಇದೆ. ಎಷ್ಟೇ ಮನಸ್ಸಿಗೆ ಬೇಜಾರಾಗಿದ್ರೂ ಇಲ್ಲಿಗೆ ಬಂದು ಧ್ಯಾನ ಮಾಡಿದ್ರೆ, ಇದು ಒಳಗಡೆ ಯಾವುದೋ ಒಂದು ಪ್ಲೇಸ್ ಇದೆಯಂತೆ, ಆ ಪ್ಲೇಸಲ್ಲಿ ಹೋಗಿ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ಎಷ್ಟೇ ಕಷ್ಟ ಇದ್ರೂ, ಎಷ್ಟೇ ಮನಸ್ಸಿಗೆ ಬೇಜಾರಾಗಿದ್ರೂ ಅದೆಲ್ಲ ರಿಲ್ಯಾಕ್ಸೇಷನ್ ಆಗುತ್ತಂತೆ. ಆ ದೇವಸ್ಥಾನದೊಳಗೆ ನಾನು ಹೋಗಲಿಲ್ಲ, ಬಟ್ ಅಲ್ಲಿದೆ ಅಂತೆ ಅಂತ ನಮ್ಮಮ್ಮ ಹೇಳಿದ್ರು. ಒಂದು ಸಲ ಟ್ರೈ ಮಾಡಿ ನೋಡಿ ಯಾರು. ನೆಕ್ಸ್ಟ್ ಸಿಗೋದು ಲಕ್ಷ್ಮೀ ದೇವಿ. ಈ ಲಕ್ಷ್ಮೀ ದೇವಿ ಇಲ್ಲಿಂದ ನೋಡೋಕ್ಕೆ ಚಿಕ್ಕದಾಗಿ ಕಾಣಿಸ್ತಿದೆ, ಬಟ್ ಇದು ತುಂಬಾ ದೊಡ್ಡದಾಗಿದೆ ವಿಗ್ರಹ. ಕೆಳಗಡೆ ಇರೋ ಚಿಕ್ಕ ವಿಗ್ರಹ ಚಾಮುಂಡೇಶ್ವರಿ. ಎಲ್ಲೇ ಹೋದರೂ ಲಕ್ಷ್ಮೀ ದೇವಿ ನೋಡಿದ್ರೆ ಲಕ್ಷ್ಮಿ ಬೇಕು ಜೀವನದಲ್ಲಿ ಅಲ್ವಾ? ಇನ್ನು ನೆಕ್ಸ್ಟ್ ಸಿಗೋ ದೇವಸ್ಥಾನ ಗಣೇಶ. ನನ್ನ ಮಗಳು ಗಣೇಶ ನೋಡಿ ತಕ್ಷಣ ಗಣೇಶ ಗಣೇಶ ಅಂತ ಅಂತಿದ್ಲು. ಗಣೇಶ ಶಿವ ಇದ್ದಾರೆ ಇಲ್ಲಿ. ಕೈ ಮುಗಿದು ಇಲ್ಲೇನು ಆರತಿ ಮಾಡೋಕ್ಕೆ ಯಾರು ಪೂಜಾರಿ ಥರ ಏನೂ ಇಲ್ಲ, ಸುಮ್ಮನೆ ದರ್ಶನ ಮಾಡಿಕೊಂಡು ಮುಂದೆ ಹೋಗಬೇಕು. ನೆಕ್ಸ್ಟು ಸಿಗೋ ದೇವಸ್ಥಾನ ಶ್ರೀರಾಮ ದೇವಸ್ಥಾನ. ಶ್ರೀರಾಮ, ಸೀತೆ, ಲಕ್ಷ್ಮಣ, ಅಫ್ಕೋರ್ಸ್ ಇವರೆಲ್ಲ ಇದ್ಮೇಲೆ ಯಾರಿರಬೇಕು? ಆಂಜನೇಯ ಸ್ವಾಮಿ ಇರಲೇಬೇಕು. ಅದಾದಮೇಲೆ ಸಿಗೋದು ಸರಸ್ವತಿ. ಸರಸ್ವತಿ ದೇವಿ ಸಿಗ್ತಾರೆ. ಅದಾದಮೇಲೆ ಸ್ವಲ್ಪ ಮುಂದೆ ಬಂದಮೇಲೆ ಆಂಜನೇಯ ಸ್ವಾಮಿ ಸಿಗ್ತಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ ಆಂಜನೇಯ ಸ್ವಾಮಿ ವಿಗ್ರಹ, ತುಂಬಾ ಚೆನ್ನಾಗಿದೆ. ಇದ್ರದ್ದು ತುಂಬ ಹಿಂದೆ ದೇವಸ್ಥಾನ ಏನೂ ಇರಲಿಲ್ಲ ಅಂತೆ. ಒಂದು ರೋಡು ಸೈಡಲ್ಲಿ ಇದ್ದಿದ್ದ ಆಂಜನೇಯ ಸ್ವಾಮಿ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಅಷ್ಟು ಪವರ್ಫುಲ್ ಆಂಜನೇಯ. ಆಲ್ಮೋಸ್ಟ್ ಎಲ್ಲೇ ನೋಡಿದ್ರೂ ಆಂಜನೇಯ ಸ್ವಾಮಿ ದೇವಸ್ಥಾನ ರೋಡ್ ಸೈಡಲ್ಲೇ ಇರುತ್ತೆ. ಬಟ್ ಏನೇನೋ ಮಾಡ್ಕೊಳಕ್ಕಾಗಲ್ಲ, ಒಬ್ಬೊಬ್ಬರು ಅದನ್ನೆಲ್ಲ ಕಿತ್ತಾಕ್ಸ್ತೀನಿ ಅಂತಾರೆ, ಅದೇನೂ ಆಗಲ್ಲ. ಬಟ್ ಎಷ್ಟು ಸ್ಟ್ರಾಂಗಾಗಿ ನಿಂತಿರ್ತಾನೆ ಅಂದರೆ ಆಂಜನೇಯ ಸ್ವಾಮಿ ಅವ್ರ ದೇವಸ್ಥಾನ ಅಷ್ಟು ಪವರ್ಫುಲ್ಲು ಹೇಳಬೇಕು ಅಂತಂದರೆ ಟೋಟಲಾಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನಾದರೂ ಭಯ ಆಯಿತು ಅಂತಂದರೆ ಆಂಜನೇಯ ಸ್ವಾಮಿ ಕಾಪಾಡಪ್ಪ ಅಂದ್ಕೊಂಡ್ರೆ ಮನಸ್ಸಿಗೆ ಎಷ್ಟು ಸ್ಟ್ರಾಂಗ್ ಫೀಲ್ ಕೊಡುತ್ತಲ್ವ, ಅದೇ ಥರನೇ ಆಂಜನೇಯ ಸ್ವಾಮಿ. ಅಲ್ಲೂ ನೋಡಿ ಆಂಜನೇಯ ಸ್ವಾಮಿ ಎದೆ ಭಾಗದಲ್ಲಿ ರಾಮ, ಸೀತೆ, ಲಕ್ಷ್ಮಣ ಇದ್ದಾರೆ. ಅದಾದಮೇಲೆ ಕೆಳಗಡೆ ಕಂಬ ಇದೆ. ಕಂಬದ ಹತ್ರ ನಮ್ಮಮ್ಮ ನನ್ನ ಮಗ ಹೋಗ್ತಿದ್ದಾರೆ ನೋಡಿ. ಅಲ್ಲೂ ಕೈ ಮುಕ್ಕೊಂಡು ಬರೋಣ ಪ್ರದಕ್ಷಿಣೆ ಹಾಕಿ ಅಂತ ಹೊರಟು. ಅಲ್ಲಿಂದ ಈ ಥರ ಕಾಣಿಸುತ್ತೆ, ಇಷ್ಟು ದೊಡ್ಡದು. ಅದಾದಮೇಲೆ ಇದು ಆಂಜನೇಯ ಸ್ವಾಮಿ ಪಾದ, ತಾಮ್ರದಲ್ಲಿ ಮಾಡಿರೋದು ಅಂತ ಅಂದ್ಕೊತೀನಿ, ಸರಿಯಾಗಿ ಗೊತ್ತಿಲ್ಲ. ಬಟ್ ಇದು ಪಾದನೂ ಅಷ್ಟೇ ತುಂಬ ದೊಡ್ಡದಾಗಿದೆ ಆಂಜನೇಯ ಸ್ವಾಮಿ. ಇಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರೆ. ಇಲ್ಲಿ ನಿಂಬೆಹಣ್ಣು ಆರತಿ, ಎಲ್ಲ ಮಾಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ರೂಢಿಸ್ಕೊತಾರೆ, ಯಾವ ಥರ ಅಂತ ಗೊತ್ತಿಲ್ಲ. ಬಟ್ ಅದೆಲ್ಲ ಮುಗಿದ್ಮೇಲೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಂಜನೇಯ ಸ್ವಾಮಿ ಧ್ಯಾನ ಮಾಡಿದೆ. ನಮ್ಮಮ್ಮ ಹನುಮಾನ್ ಚಾಲೀಸ್ ಓದಿದ್ರು. ಅದೆಲ್ಲ ಮುಗಿಸ್ಕೊಂಡು ಒಂದು ಎರಡು ಮೂರು ಸೆಲ್ಫಿ ತೆಕ್ಕೊಂಡು ಅಲ್ಲಿಂದ ಹೊರಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye friends.